ಏನು ಅಡುಗೆನೇ ಮಾಡಿಲ್ವಲ್ಲೇ? ಹೊಟ್ಟೆ ಸಿಕ್ಕಿಲ್ವಾ? ಬಾ ಬಿರ್ನ ಅಡುಗೆ ಮಾಡು.
ಅಯ್ಯೋ ಆಗಿರ ಕಣಪ್ಪ ನನಗೆ. ಅಯ್ಯಪ್ಪ ದೇವ್ರೆ, ಅಲ್ಲ ಇವನೇ ಸರಿ ಎಡ್ತಿ ಕಟ್ಕೊಂಡಿರೋನು, ಸೀಮ್ಗಿಲ್ದ ಎಡ್ತಿ ಕಟ್ಕೊಂಡಿದ್ದಾನೆ, ಯಾರು ಕಟ್ಕೊಬಾರ್ದು ಎಡ್ತಿ ಕಟ್ಕೊಂಡಿದ್ದಾನೆ ಇವನು. ಇನ್ನು ಎತ್ತಿಗಿನ ಬೆಂಕಿ ಇಕ್ಕವನೇ ಇವನು ಸರಿ ಅದು ಅನ್ಕ ತಾಕು ಇವನು. ಇನ್ನು ಜನ್ಮಕ್ಕೆ ಇಷ್ಟು ಬೆಂಕಿ ಇಕ್ಕಂದರು ಅಲ್ಲ, ಏನು ಬುದ್ಧಿ ಇಲ್ವಾ ಇವನ್ಗೆ? ಸಣ್ಣ ಎತ್ತಿ ಬೈಲ್ ಮುಣ್ಣಾಕಂದರು ಕರ್ಕ ಬರ್ಬೇಕು ಅನ್ನೋ ಜ್ಞಾನ ಇಲ್ವಾ ಹೇಳು? ಏನು ಸೀಮ್ಗಿಲ್ದ ಬಸ್ ಆಗಿದ್ದಾಳೆ ಇವಳು? ಎಡ್ತಿ ಅಲ್ಲೇ ಬಿಟ್ಕೊಂಡು ಕೂತವನಲ್ಲಿ ಇವನು.
ಓ ಏನೋ ಇದ್ದದೇನೋ ಬಿಡು, ಹಾಸ್ಪಿಟ್ಲ್ಗೇನೋ ತೋರ್ಸೋಕ್ಕೆ ಕ್ಯಾನಿಂಗೇನೋ ಹೋಗಿರಂತೆ, ಬತ್ತಳ ಅಂತ ಹಾಕು. ಒಂದು ಅಕ್ಕಿ ಹಾಕು, ಸಾರು ಮಾಡೋಕ್ಕಾಯ್ತು ನಿನಗೆ.
ಹ್ಞೂ ಆಯ್ತದೆ, ಮನೆ ಕೆಲಸನೂ ಮಾಡ್ಕೊಂಡು ಸಹಾಯಕಾಯ್ತದ ನನಗೆ. ನನಗೆ ಮೈ ಕೈ ಎಲ್ಲ ಸೇದು ಸ್ಯಾಲ್ತಾ ನೆನೆಯಿಂದನೂ ಹೇಳ್ತೇವ್ನಿ, ನನ್ನ ಜೀವಕ್ಕೆ ಆಯ್ತಿಲ್ಲ ಅಂದ್ಬಿಟ್ಟು ಒಂದು ಫೋನ್ ಮಾಡಿ ಬರಕ್ಕೆ ಕೇಳೋದ ಅಂತಿದ್ಯಾ ನೋಡು. ಕುತ್ಕೊಬಿಡ್ಲಿ, ಏನು ಸೀಮ್ಗಿಲ್ ಬಸ್ರಿ, ಯಾರು ಬಸ್ರಾಗ್ಬಾರ್ದು ಆಗೋಳಲ್ಲ. ನಾವೇನು ಅನ್ವ ಸತ್ಯ ಇಲ್ಲ ಹಂಗಾರೆ ಬಸ್ರಿ ಆದಂಗೆ ನನ್ನ ಕುಣಿಸ್ಬಿಟ್ಟೆ ಇಕ್ತಿದ್ಲ ನಿಮ್ಮವ್ವ, ಕುಣಿಸ್ಬಿಟ್ಟು ಇಕ್ತಿದ್ಲ ಹೇಳು. ನಾನುವೇ ಮನೆ ಭಂಗ ಮಾಡ್ಕೊಂಡು ಹನ್ನೆರಡು ಇಪ್ಪತ್ತು ಮಾಡ್ಕೊಂಡೆ ಕಣಪ್ಪ, ನಾನುವೇ ಬಸ್ರಿಲೆಲ್ಲ ವನವಾಸ ಹತ್ತೀವ್ನಿ. ಅಲ್ಲ ಏನೇನು ಯಾರು ಬಸ್ರಾಗ್ಬಾರ್ದಾಗಿದ್ದಾಳೆ ಇವಳು. ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಹಿಂಗಾಗ್ಬಿಟ್ರೆ ಭಾಳ ಕಷ್ಟ. ಹೋಗಿ ಹದಿನೈದು ಸಾವಿರ ಇಪ್ಪತ್ತು ದಿವಸ ಆಯ್ತಲ್ಲ, ಇನ್ಯಾವಾಗ ಬರೋದು ಇವಳು? ಅಲ್ಲೇ ಉಳ್ಕೊಬಿಡ ಕೇಳ್ಬಿಡು ಹೊತ್ತಾಗೆ, ಇಲ್ಲಿ ಬರೋದ ಸಿಕ್ಕಿಲ್ಲ ಅವನ ಮನೆನೇ. ಈ ನನ್ನ ಮಗ ಒಂಚೂರು ನ್ಯಾಯವಾಗಿ ಬುದ್ಧಿ ಕಲ್ತಿದ್ರೆ ಎಲ್ಲ ಸರಿಯಾಗಿರೋದು. ಇವನೇ ನ್ಯಾಯವಾಗಿ ಬುದ್ಧಿ ಕಲ್ತಿಲ್ಲ ಕಣಾಕು. ಎಂಟು ಸರ್ ಗಿಡ್ಕ ಇಟ್ಕೊಂಡು ನಿಂತ್ಕೊಳ್ಳಿ ನನ್ನ ಮಕ್ಳಿಗೆಲ್ಲವ ನಾಚಿಕೆ ಮಾನ ಮರುವುದಿಲ್ಲ ನನ್ನ ಮಗ ಕತ್ತಿವನು ಲೋಪ ನನ್ನ ಮಗ. ಅಲ್ಲ ಮಾನ ಮರುವುದಿನೋದು ಏನಾರು ಇದ್ದಿದ್ರೆ ಒಂಚೂರರಿಯ ಇಷ್ಟೆಲ್ಲ ಆಯ್ತಿತ್ತಿಲ್ಲ. ಎಲ್ಲಾರು ಕರ್ಕ ಬರ್ದಾರೆ ಬಿಟ್ಟು ಅಲ್ಲೇ ಬಿಟ್ಕೊಂಡು ಕೂತವನೆ. ಹಾಂ ಅದನ್ನೇ ಕಾಯ್ತಿದ್ನೇನೋ, ಹೆಂಗಾರು ಮಾಡಿ ಒಂದಾದ್ರು ಸಾಕಲ್ಲಪ್ಪ ಅಂದ್ಬಿಟ್ಟು.
ಸುಮ್ಮನಿರ್ಲೆ, ವಟ ವಟ ಅನ್ಬೇಡ ಹೊತ್ತಾಗೆ ನೀನು. ಈಗ ಏನು ಮಾಡ್ಬೇಕೀಗ?
ಕರ್ಕ ಬರ ಕೇಳಿ ನಿನ್ನ ಮಗನ್ನ.
ಬರ್ಲಿ ಸುಮ್ಕಿರು, ಹೇಳ್ತೀನಿ.
ಕರ್ದಿ ಕಟ್ಟೆ ಆಗ್ತಿದ್ಲ, ಒಂದು ತುತ್ತು ಹಿಟ್ಟು ಬೇಯಿಸ್ಕೊಡಕ್ಕಾಯ್ಕಿಲ್ವ? ನಾನು ಎಲ್ಲ ಕೆಲಸನೂ ಮಾಡ್ತೀನಿ, ನನಗಂತೂ ಅಡುಗೆ ಗಿಡ್ಗೆ ಮಾಡೋಕ್ಕಾಯ್ಕಿಲ್ಲ. ನನಗೆ ಬೆಳೆ ಕೊಡ್ತಿದ್ದಿಲ್ವ, ತೊಳ್ಕೊಡ್ತಿದ್ದಿಲ್ವ, ಬಟ್ಟೆ ಕೊಡ್ತಿದ್ದಿಲ್ವ, ಎಲ್ಲನೂ ಮಾಡ್ಕೊಡ್ತೀನಿ. ಒಂದು ಪಾವು ಅಕ್ಕಿ ಹಾಕೊಟ್ಟು ಒಂಚೂರು ಸಾರು ಮಾಡ್ಬಿಟ್ಟು ಒಂಚೂರು ಹಿಟ್ಟು ಮಾಡೋಕೆ ಬರೋಕಿಲ್ವ ಇವಳಿಗೆ? ಏನು ಹಿಂಗಾದ್ರೆ ಹೆಂಗೆ ಹಿಂಗೆ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಎಲ್ಲವ ನಿಮ್ಮವ್ವ ಕೊಟ್ಟಿರೋ ಸದ್ರಕಂತ ಹಾಕಿ ಕೊಟ್ಟಿರೋ ಸದ್ರದಿಂದ ಹಿಂಗೆ ಆಡ್ತಿರೋದು ಕಣ. ಅವ್ರು ಸದ್ರ ಕೊಡ್ನಿಲ್ಲ ಅಂದಿದ್ರೆ ಇಷ್ಟ್ರ ಮಟ್ಟಿಗೆ ಯಾರೂ ಮಿಕ್ ಮಿರ್ತಿತ್ತಿಲ್ಲಕಂತೆ.
ಈಗ ಬರ್ಲಿ, ನಾನು ಕರ್ಕಬ ಅಂತ ಹೇಳ್ತೀನಿ. ಬೈಲಿ ಇಟ್ಟಿ ಕಬ್ರಕ್ಕೆ ಹೋಗಿ ಮಾಡಗೊಂದು ಮುದ್ದೆ ಇಟ್ಟೆ.
ಆಯ್ಕಿಲ್ಲ ನನಗೆ, ನನಗೆ ಆಯ್ಕಿಲ್ಲಕಂತ ಹೋಗು ಹೋಟ್ಲು ಗಿಟ್ಲ ತಿನ್ಕೋಗಿ.
ಅಪ್ಪ ಹೋಟ್ಲ ತಿಂತದ ಹಿಂಗೆ ಅರ್ಥ ಕೂತಿದ್ದಿಲ್ಲ. ಹೂವು ಬಂದ್ರೆ ನಿನಗೆ ಸರಿಯಾಗಿ ಇಳಿಸ್ತದೆ.
ಓ ಸರಿ ಕಣ್ರಿ, ಮನ್ಯಾಗ ಸೊಸೆ ತಂದೀನಿ, ಈಗ ಸೊಸೆ ಕೈಲಿ ಮಾಡ್ಸ್ಕೊ ಉಣ್ಬೇಕು, ನಾನೇ ಮಾಡಿಕ್ಬೇಕು ಅವಳಿಗೆ. ನಿಮ್ಮ ಒಂದು ಒಳ್ಳೆ ಬಣ್ಣೆ ಯಾಕಂದ್ಬಿಡು. ಈಗ ನಾನು ಮದುವೆ ಇಲ್ಲಿದ್ದಾಗ ನಾನು ನಾನು ಹಿಟ್ಟು ಮಾಡಿಕ್ತಿದ್ನ ನಿಮ್ಮ ಅವ್ವನಿಗೆ, ನಿಮ್ಮ ಅವ್ವನ ಕೈಲಿ ಮಾಡ್ಸ್ಕೊ ಉಣ್ತಿದ್ನ. ನ್ಯಾಯ ಒಂದು ರೀತಿಲಿ ಇರಬೇಕು, ತರಾವರಿ ಮಾತಾಡೋದಲ್ಲ.
ಈಗ ಹೂವು ಬರ್ಲಿ, ಅದೇನು ರೀಸನ್ಗೆ ಹೇಳ್ಸಕ್ಕಾಯ್ತದೆ ಬಾ.
ಯಾಕೆ ನಿಮ್ಗೆ ಹೇಳಕ್ಕಾಕಿಲ್ವಾ? ನಿಮ್ಗೆ ಹೇಳಕ್ ತಾಕತ್ತಿಲ್ವಾ?
ಓ ಏನಪ್ಪ, ಏನು ಏನೋ ಮೀಟಿಂಗ್ ಸೇರ್ಕೊಂಡಿದ್ದೀರಿ?
ಮೀಟಿಂಗ್ ಸೇರ್ಕೊಂಡು ಮೀಟಿಂಗ್ ಯಾಕನಪ್ಪ ಮೀಟಿಂಗ್ ಮಾಡಬೇಡ್ದ? ಮೀಟಿಂಗ್ ಮಾಡ್ಬೇಕಲ್ಲ ನಿಮ್ಮಂಥ ಮಕ್ಕಳನ್ನ ಎತ್ತ ಮೇಲೆ.
ಇದೇಕಮ್ಮ, ಏನಾಯ್ತಮ್ಮ?
ಇನ್ನೇನಾಗಬೇಕು ಅಲ್ಲ? ಏನು ನೀನು ಇರ್ತೀಯ ಯಾವ್ದೇ ಪ್ರಪಂಚದ ಮೇಲೆ ಯಾರು ಬಸ್ರಿರೇ ಆಗಿಲ್ವಾ? ಹಾಂ ಅಂಥ ಬಸ್ರಿ ಏನು ನೀನು ಇರ್ತಿ? ಹಾಂ ಹಿಂಗೆ ಬುದ್ಧಿ ಹಿಂಗೆ ಕಲ್ತಿದ್ದೀರಿ ಅಲ್ಲ ಹಿಂಗೆ ನಾಟಕಗಳ ಏನು ಅನ್ಬೇಕು ಹೇಳು ಮತ್ತೆ. ಹೊತ್ತಕ್ಕಿಲ್ಬೇಕು ಪಾಪ ಮತ್ತೆ.
ಓ ಇದು ಒಳ್ಳೆ ಸರಿ ಆಯ್ತು ಬಿಡು, ನಿಂದು ಒಳೆಯ ಒಳ್ಳೆ ಚೆನ್ನಾಗಿದ್ದು ಮಾಡ್ತೀಯ ಕಣ. ಅಲ್ಲ ಕಣಮ್ಮ, ಇದೇಕಮ್ಮ?
ಏನಿದಕ್ಕೆ ಅಂದಿಲ್ಲ ನೀನು? ಇನ್ನೇನಂದಾರ ನಿನಗೆ? ಇನ್ನೇನಂದಾರ ಹೇಳು? ತಿರ್ಗಾ ಮಾತಾಡ್ತೀಯಲ್ಲ ನಿನ್ನ ನಾಚಿಕಿಲ್ದನೆ ನಿನಗೆ? ಹಾಂ ಚೆನ್ನಾಗಂತೀಯ ಬಿಡು ನೀನು. ನೀನು ಎಕ್ತಿಗೆ ನಿನ್ನ ಬೆಂಕಿ ಕಂದರ್ ನಿನ್ನ ಸಣ್ಣ ಎಕ್ತಿ ನನ್ನ ಮಗನ ನಿನ್ನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಲ್ಲ, ಇಲ್ಲಿ ಇಟ್ಟು ಸೊಪ್ಪು ನೋಡೋರು ಯಾರು?
ಅಮ್ಮ ಸುಮ್ಮನೆ ಕೂತ್ಕೊಂಡು ನೀನು. ಡಾಕ್ಟ್ರೇ ಉಗಿತಿದ್ರು ಕ್ಯಾಕೊಪ್ಸಿ ಮಕ್ಕೆ ನನಗೆ ಇದೇ ನಿಂಗೆ ಬಸ್ರಿ ನೋಡ್ಕೊಳಕ್ ಕುಲ ಅಂತ ಹೋಗ್ತಾನೆ ಇಲ್ವಂತೆ ಕಣಮ್ಮ ಒಂಚೂರುವೆ.
ಅಯ್ಯೋ ಅಯ್ಯೋ, ಯಾಕಪ್ಪ ಏನು ಏನು ತಿನ್ನಕ್ಕಿಲ್ವ ಉಣ್ಣಕ್ಕಿಲ್ವ? ಗೋಡಂಬಿ ದ್ರಾಕ್ಷ ಬಾದಾಮಿ ಅನ್ಕೊಂಡು ಹಣ್ಣು ಹಂಪ್ಲು ಅನ್ಕೊಂಡು ಎಲ್ಲನೂ ಔಷಧಿ ಔಷಧಿ ತಿನ್ನಿಸ್ತೀಯ, ಕುದಿ ಕುದಿ ಕೊಡ್ತೀಯಲ್ಲ, ತಿಂತಾಳಲ್ಲ. ಏನು ಕಮ್ಮಿ ಆಗಿದ್ದದು? ಏನು ಕಮ್ಮಿ ಆಗಿದ್ದದಲ್ಲ ಮನೇಲಿ? ಏನು ತಂದು ಕೊಡಕ್ಕಿಲ್ವಾ? ತಿಂತೆ ಅಲ್ವಾ ಉಣ್ತೆ ಅಲ್ವಾ? ಯಾಕೆ ರಕ್ತ ಕಮ್ಮಿ ಆದದು? ಹೊಸಿ ಕರ್ಬುಲ್ ಬುದ್ಧಿಯೇ ಕಮ್ಮಿ ಮಾಡುವನು, ಹಾಗೆಲ್ಲ ಸರಿ ಆಯ್ತದೆ.
ಏನು ಕರ್ಗುಲು ಬುದ್ಧಿ ಮಾಡಕ್ಕೆ ಬಂದಿಲ್ಲಮ್ಮ ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು.
ಅಲಕಲ್ಲ ಏನು ಕರ್ಬುಲ್ ಬುದ್ಧಿ ಮಾಡಕ್ಕಿಲ್ಲಕತ್ ನೀನು ಇರ್ತಿ ಸಾಚುವಾಗ ಅವಳೆ. ನಾವೇ ಕರ್ಬುಲ್ ಬುದ್ಧಿ ಕಲ್ತಿರೋರು. ಈಗ ನನಗೆ ಆಯ್ಕಿಲ್ಲ, ನನಗೆ ಹುಷಾರಿಲ್ಲ ನನಗೆ, ಆಯಿತಾ? ನಮ್ಮನೇನು ಬಸ್ರಿ ಆದಷ್ಟು ನಾವು ಕುಣಿಸ್ಬಿಟ್ಟು ಇಕ್ತಿತ್ತಲ್ಲ ನಿಮ್ಮ ಅಜ್ಜಿ, ನಾವು ಭಂಗ ಮಾಡ್ಕೊಂಡಿಯ. ಕೂತ್ಕೊಂಡು ಕೂತ್ಕೊಂಡು ತಿರ್ಗಿದ್ರೆ ಕೂತ್ಕೊಂಡು ತಿಂದರೆ ಬಸ್ರಿಲಿ ಹೆಂಗಾಯ್ತದೆ ಗೊತ್ತಾ? ಹೆಂಗಾಯ್ತದೆ ಅಂತ ಕಂಡಿದ್ದೀಯ ಹೇಳು? ಹೆರಿಗೆಗೆ ಎಷ್ಟು ತೊಂದರೆ ಆಯ್ತದೆ ಗೊತ್ತಾ? ನಾವು ಒಂದು ಮೈಲಿಂದ ನೀರು ಹೊತ್ಕೊಬತ್ತಿದ್ದೋ, ಮನೇಲಿರೋ ಬಟ್ಟೆ ಪಾತ್ರೆ ಬೆಳಗ್ತಿದ್ದೋ, ಆಗ ಅದಕ್ಕೆ ನಾರ್ಮಲ್ ಡೆಲಿವರಿ ಆಯ್ತಿದ್ದು. ಈಗ ತಿನ್ಬಿಟ್ಟು ತಿನ್ಬಿಟ್ಟು ಕೂತ್ಕೊಂಡ್ರೆ ಕುಯ್ಕಿಸ್ಕೋಬೇಕಾಯ್ತದೆ. ನಾನು ಹೇಳ್ತಿರೋದು ಅವಳು ಒಳ್ಳೇದಕ್ಕೆ ಕತೆ. ಕರ್ಕೊಬಂದು ಮುರುವದಿಂದ ಮನೆ ಭಂಗ ಮಾಡ್ಕೊಂಡಿರುವನು. ಅವಳು ಏನು ಕಡ್ದು ಕಟ್ಟೆ ಹಾಕಂಥದ್ದು ಏನು ಬೇಡ, ಆಯಿತಾ? ಬಟ್ಟೆ ಒಕ್ಕೊಡ್ತೀನಿ ನಾನು, ಆಯಿತಾ? ಬೇಕಾದ್ರೆ ಪಾತ್ರೆನೂ ಬೆಳಗ್ಗೆ ಕೊಟ್ಟನು ಅಡುಗೆ ಮಾಡ್ಕೊಂಡು ಇರಕ್ಕೆ ಹೇಳು. ಹೋಗ್ಬಿಟ್ಟು ಅಲ್ಲೋಗಿ ಕುತ್ಕೊಬಿಟ್ರೆ ಇಲ್ಲಿ ನಮ್ಮನೆ ಭಂಗ ಏನು ಗತಿ? ಹೋಗಿ ಹದಿನೈದು ಇಪ್ಪತ್ತು ದಿವಸ ಆಯ್ತಲ್ಲ, ಒಂಚೂರಾರು ಜವಾಬ್ದಾರಿ ಇದ್ದದಲ್ಲ ನಿನ್ನ ಹೆಂಡ್ತಿಗೆ. ಒಂದು ಫೋನ್ ಮಾಡಿದಲ್ಲ, ಏನತ್ತೆ ಚೆನ್ನಾಗಿದ್ದೀರ, ಏನು ಮಾಡ್ಕೊಂಡಿದ್ದೀರಿ ಬಿಟ್ಟಿದ್ದೀರಿ ಅಂತ. ಹಂಗಾರೆ ನಮ್ಮ ಲೆಕ್ಕಕ್ಕಿಲ್ಲ ಅಲ್ವಾ?
ಅಯ್ಯೋ ಲೆಕ್ಕಕ್ಕಿಲ್ಲ ಅಂತ ಯಾರಂದರು ನೀನೇ ಸುಮ್ಮನೆ ಅಲ್ಲ, ನೀನೇ ಮಾತಾಡ್ತೀಯಲ್ಲಮ್ಮ ನೀನು.
ನನಗೆ ಹುಚ್ಚಾರಲ್ಲ, ಅದಕ್ಕೆ ಸುಮ್ಮ ಸುಮ್ಮನೆ ನಾನೇ ಮಾತಾಡ್ತೀನಿ, ತಲೆ ಕೆಟ್ಟೋಗೋದಲ್ಲ ನನಗೆ. ಅದಕ್ಕೆ ನಿನ್ನ ಎತ್ತಿಗೆ ಬೆಂಕಿ ಕಂದರು ಹೋಗು, ತಿರ್ಗಾ ಬೊಗಳ್ಬೇಡ ನೀನು ಜಾಸ್ತಿಯಾ.
ಈಗ ಆಯಿತು ಬಾರಿ ಇಟ್ಟು ಮಾಡು, ಕರ್ಕ ಬರ್ತಾನಂತೆ.
ನಿಂತಿದೀಯ ಹೇಳ್ದನಿಯ ಹೇಳ್ದ ನಿಂತಿದ್ಯಲ್ಲಪ್ಪ, ಯಾಕೆ ನಾನು ಒಬ್ಳೇ ಇಷ್ಟು ಬೇಕಾ?
ಓ ಮಗ ಕರ್ಕಬರ ಅದಕ್ಕೆ ಅಲ್ಲಿದ್ದಾಳು ಅದಕ್ಕೆಲ್ಲ ಇಲ್ಲಿ ಇಲ್ಲಿ ನಮ್ಗೆ ಹಾಸ್ಪಿಟ್ಲ್ ತೋರ್ಸೋಕೆ ದಾಕ್ಸತ್ತಿಲ್ವಾ, ನೀನು ಅಲ್ಲಿಂದನೇ ಕರ್ಕೊಂಡು ಹೋಗ್ಬೇಕಾ? ಏನು ಹಿಂಗೆ ಮನೆ ಒಳಗೆ ಹಿಂಗೆ ಆಡಿದ್ರೆ ಏ ಒಂದು ಮುದ್ದೆ ಇಟ್ಟು ಮಾಡ್ಕೊಡ್ಲಿ, ನೀನು ಮಾಡೋದು ಬೇಡ ಅವಳು. ಕರ್ಕಬಲ ಡಾಕ್ಟ್ರು ಎಷ್ಟು ತಕೊಳಕ್ಕೆ ಹೇಳವ್ರೆ, ಇರ್ಲಿ ಬಿಡು ಅಲ್ಲೇ ಇರ್ಲತ್ತ ಇನ್ನುವೇ. ಬರೀ ಅಮ್ಮ ಒಂದು ನಾಲ್ಕು ಬಟ್ಟೆ ಹಾಕೊಟ್ಬಿಟ್ರು ಮುಗ್ದೋಯ್ತಾ? ಒಂದು ಪಾತ್ರೆ ಬೆಳಿ ಕೊಡೋಕ್ಕಿಲ್ಲ, ಒಂದು ಮನೆ ಸೀಟ್ ಕೊಡೋಕ್ಕಿಲ್ವಂತೆ, ಏನು ಮಾಡ್ಕೊಡಕ್ಕಿಲ್ವಂತೆ.
ಓ ಚಾಡಿ ಹೇಳುದ್ಲ, ಏನು ಮಾಡ್ಕೊಡಕ್ಕಿಲ್ಲ ನಿಮ್ಮ ಅಮ್ಮ ಅಂದ್ಬಿಟ್ಟು ಪರವಾಗಿಲ್ವಲ್ಲ. ಉಂಕತ್ ಹೋಗಪ್ಪ, ಹೇಳ್ತೀರಿ ಮತ್ತೆ ಕೇಳಬೇಕು ಕತೆ, ಕೇಳಿ ಕೇಳಿ ಒಳ್ಳೇದಕ್ಕಂತೆ. ಅವಳು ಇನ್ನೊಂದು ಹೇಳ್ತಾಳೆ, ಅದನ್ನು ನಂಬಿಡು ನೀನು. ನಾನು ನೋಡಿದ್ರೆ ಅಯ್ಯೋ ಅದು ಮಾಡ್ಕೊಡೋದು ಇದು ಮಾಡ್ಕೊಡೋದು, ಒಂದು ಗೊಳಗು ಕೂತ್ಕೊಳ್ಳೋಕ್ಕಿಲ್ಲ, ಬಟ್ಟೆ ಒಕ್ಕೊಡೋದು, ಸಿಂಕಲ್ ಪಾತ್ರೆ ಬೆಳಿ ಕೊಡ್ತೀನಿ, ಮನೆ ಒರೆಸ್ಕೊಡ್ತೀನಿ, ಆ ಪಾಟಿ ಭಂಗ ಮಾಡ್ತೀನಿ. ಹೆಂಗೆ ಹೇಳೋಳು ನೋಡಿ ಮತ್ತೆ ಚಾಡ್ಗುರ್ಕಿ ಹಂಗೆ ಎಂಥ ಚಾಡ್ಗುರ್ಕಿ ಇರಬೇಕು ಅಂದ್ಬಿಟ್ಟು.
ಅಮ್ಮ ಸುಮ್ಮನಿರಮ್ಮ, ಕತೆ ಚಾಡಿ ಹೇಳ್ತಾಳೆ, ಚಾಡಿ ಕತೆ ಅವಳು ಚಾಡಿ ಹೇಳೋ ಬುದ್ಧಿನೇ ಕಲ್ತಿಲ್ಲ. ಮುತ್ಲಾ ಬಾಯ ನೀನೇ ನೀನೊಳೆ ಮನೇಲಿ ಅಲ್ಲಕಲ್ಲ ಅದೇನಿಲ್ಲ ಎಷ್ಟು ದಿವಸ ಅಂತ ಬಿಟ್ಟಿಲ್ಲ ನೀನು.
ಬಾಣ್ತನ ಕರ್ಕೊಂಡು ಹೋಗ್ಲಿ, ಬೇಡ ಅನ್ನಕ್ಕಿಲ್ಲ. ಹಂಗನ್ಕೊಂಡು ಈಗಿನ ಅಲ್ಲೇ ಇದ್ದಾರ ಹಂಗಲ್ಲ ಕಣಪ್ಪ. ನೀನು ಅಮ್ಮನಾಗೆ ಮಾತಾಡ್ತೀಯಲ್ಲಪ್ಪ. ಡಾಕ್ಟ್ರು ಎಷ್ಟು ತಗೊಳಕ್ಕೆ ಕೇಳೋರು, ಇರ್ಲಿ ಬಿಡು ಇನ್ನೊಂದು ತಿಂಗಳು, ಆಮೇಲೆ ಕರ್ಕೊ ಬಂದ್ರಾಯ್ತು. ಈ ಬಸ್ರಲ್ಲಿ ಏನು ಮಾಡ್ಬೇಕು ಅವಳು? ಏನು ಯಾವ ಕೆಲಸ ಮಾಡಕ್ಕೆ ಅಮ್ಮ? ಒಂಚೂರು ಇಟ್ಟು ಮಾಡ್ಕೊಡಕ್ಕಾಯ್ತು ನಿನಗೆ? ಏನು ಏನು ಕೊಡ್ ಕಟ್ಟೆ ಕೊಳಗಾಡ್ತೀಯಲ್ಲ ನೀನು?
ನೀನು ಹೇಳ್ದಲ್ಲ ನೀನು ಮಾಡ್ತೀನಿ ನೋಡ್ಲ. ನಾನಂತೂ ಅಡುಗೆ ಪಡ್ಗೆ ಮಾಡೋಕ್ಕಿಲ್ಲ. ನೀವು ಮಾಡಿದ್ರೆ ಮಾಡಿಸ್ಕೊಳ್ಳಿ, ಇಲ್ಲ ಹೋಟ್ಲಲ್ಲಿ ತಂತೀನಿ. ನೀವು ಅಪ್ಪ ಮಕ್ಕಳು ನನ್ನಂತೂ ಕೇಳಬೇಡಿ ನೀವು. ಆಯ್ಕಿಲ್ಲ ನನಗೆ ಮಾಡೋಕ್ಕೆ. ನನಗೆ ನಾನು ನಾನುವೇ ಮನ್ಸೇನೆ ಕಲ, ನಾನುವೇ ದಯ್ಯಲ್ಲ ನಾನು ನಾನು ಮನ್ಸೇನೆಯ. ನನಗೆ ನಡ ಎಲ್ಲ ಸೇದು ಹೊಡ್ತ ಮೇ ಕೇಳೋಕ್ಕಾಯ್ಕಿಲ್ಲ ಅಂಥ ಪರಿಸ್ಥಿತಿಯಲ್ಲಿ ನಾನು. ನೀನು ಏನು ಯಾರು ಸೀಮ್ಗಿರಿ. ಈಗ ನನ್ನ ಮಗಳು ಬೋಸರಿಲ್ಲ ಯಾವ್ಯಾವ ಥರದಲ್ಲಿ ವನವಾಸತ್ತದ್ಲು ಗೊತ್ತಾಳ. ಕಷ್ಟ ಭಗವಂತನ ಪ್ರೀತಿಯಾಗಿತ್ತು. ಹಾಗೆಲ್ಲ ನನ್ನ ಮಗಳು ಕಷ್ಟಪಟ್ಟೆ ಇಲ್ವಾ? ಯಾರು ಪಡ್ಬಾರ್ದು ಕಷ್ಟಪಡ್ತಿದ್ದಾಳೆ ನಿನ್ನ ಹೆರ್ತಿ. ಏನು ನಿನ್ನ ಹೆರ್ತಿ ಏನು ಕೊಡ್ದು ಕಟ್ಟೆ ಆಗ್ತದಳ್ಳ, ಯಾರು ಮಾಡಬಾರ್ದು ಮಾಡ್ತಿದ್ದಾಳ. ನೀನು ಹಿಂಗೆ ಸದ್ರ ಕೊಟ್ರೆ ಯಾಕಲ್ಲ ತಲೆ ಮೇಲೆ ಕತ್ತಿಸ್ಕೊಳ್ಳೋದು ನೀನು?
ಅಲ್ಲ ಕಣಮ್ಮ, ನಮ್ಮನೆ ನಮ್ಗೆ ಬಂದ್ರೆ ಏನು ನಾವು ಚೆನ್ನಾಗಿ ನೋಡ್ಕೊಬಿಡ್ದಮ್ಮ. ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡಮ್ಮ ನೀನು. ಹಂಗಲ್ಲ ಕಣ ಪುಣ್ಯಾತ್ಮ, ಇದೇನ ಹಿಂಗೆ ಅವ್ನು ನಮ್ಮನ್ನೇ ಹಿಂತಿರ್ಕೊಂಡು ಹಿಂತಿರ್ಕೊಂಡು ಮಾತಾಡ್ತೀಯ ನೀನು? ಏನು ಮಾಡೋದು ಬೇಡ, ಓಲ ಒಂಚೂರು ಇಟ್ಟು ಮಾಡ್ಕೊಡ್ಲಿ, ಕರ್ಕೊಬರಲ್ಲ ಪುಣ್ಯಾತ್ಮ. ಇದಕ್ಕೆ ಅಂಗಡಿಯ ನೀನು? ಅಯ್ಯಪ್ಪ ದೇವ್ರಕ್ಕ ಹೋಗಪ್ಪ. ನೀ ನಮ್ಮನೆ ಅಂತ ಜನಗಳು ಎಲ್ಲಿ ಹುಡುಕರು ಸಿಗಾಕಿಲ್ಲ ಅಂತ ಹೋಗತ್ತಾಗೆ ಅತ್ತಾಗೆ. ಏನು ನೀವೇ ಸರಿ ಅತ್ತಾಗೆ. ಅದೇ ಎಲ್ಲರಿಯ ಕರ್ಕೊಬತ್ತೀನಿ ಕಣಪ್ಪ ಬಿಡಪ್ಪ ಅಂತ ಒಂದು ಮಾತು ಬತ್ತಲ್ಲ ನಿನ್ನ ಬಾಯಿಲಿ. ಏನು ಕಡಿಬಾರ್ದು ಕಡಿತದಲ್ಲ, ಬಟ್ಟೆ ಹೋಗಿ ವಾಷಿಂಗ್ ಮಿಷಿನ್ ಅದೇ. ಹಾಂ, ಇಲ್ಲಾಂದ್ರೆ ಇವಳು ಹೋಗಿ ಹಾಕ ಬರ್ತಾಳೆ. ಏನು ಹಿಂಗೆ ಆಡಿದ್ರೆ ಹಿಂಗೆ? ಏಯ್ ಹೋಗಪ್ಪ ತಾಗೆ. ನಮಗೆ ನಿಮ್ಮ ಕುಟು ಹೊಡ್ದಾಡಕ್ಕೆ ಹಾಕಿಲ್ಲಕಂತೆ. ಏನಾರು ಮಾಡ್ಕೋಗಲ್ಲ ನಮಗೇನು. ಸುಮ್ಮನೆ ಹೇಳಿದ ಮಾತು ಕೇಳಕ್ಕಿಲ್ಲ ನೀವು ಕಂತೆ ನೀವು. ಒಳ್ಳೆ ಸರಿ ಕತೆ ನಿಮ್ಮದು. ಸುಮ್ಮನೆ ಒಳ್ಳೆ ಹೇಳಿದ ಮಾತನ್ನ ಕೇಳಕ್ಕಿಲ್ಲ ನೀನು. ಒಳ್ಳೆ ನೀನು ಕಾಲೆಗಾರನಾಗ ಆಡ್ತೀಯ ಕತೆ. ಅಯ್ಯಪ್ಪ, ಸುಮ್ಮನೆ ಇರು ನೀನು. ಅವಳಿಗೂ ಸರಿ ಇಲ್ದಾನೆ ಅವಳೇ ಸಾಯ್ತಾ ಕೂತಾಳಲ್ಲಿ ನಳ್ತಾವಳೆ. ಅದ್ರ ಮಧ್ಯದಲ್ಲಿ ಇಲ್ಲಿ ಕರ್ಕ ಬಂದ್ಬಿಟ್ರೆ ಏನು ಚೆನ್ನಾಗಿ ನೋಡ್ಕೊಳಕಿಲ್ಲ ನೀವು.
ನೋಡ್ದ ಮರೆಯ, ನೋಡ್ದ ದಿವಾಕ.
ಮನೆ ಕಣವ ಇದು ಮನೆ ಕೂಲುವ. ಈಗ ಏನೀಗ ಮಾಡಿ ಮಾಡಿಕಿಲ್ವಾ?
ನನಗೆ ಆಯ್ಕಿಲ್ಲ, ತಗೊಂಡು ತಿನ್ನೋಗಿ ಹೋಟ್ಲಲ್ಲಿ. ಅಪ್ಪನಿಗೂ ಕಟ್ಟಿಸ್ಕೊಂಡು ಹೋಗಿ ಕೊಡೋಗು ಇಡ್ಲಿ.
ಇದೊಳ್ಳೆ ಕರ್ಮಕದ್ ಬುಡತಾಗೆ. ಏನು ರೋಗ ಬಂದಿರೋದು? ಎದ್ದೋಗಿ ಮಾಡಲಿಲ್ಲ.
ಆಯ್ಕಿಲ್ಲ ನನಗೆ, ನನಗೆ ಆಯ್ಕಿಲ್ಲ ಅಂತ ಹೇಳ್ತಾ ಇಲ್ವಾ?
ಮೂನ್ ಮಕನ ಬಿಡಿ ಹೋಗು. ಯಾವ ಬಡಿಯಕ್ಳು ಕೊಟ್ಟು ಹೊಡೆದಾಗ ಹೊಡೆದಾಡಕ್ಕದು ನಿಮ್ಮ ಕುಟೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.